ನಮಸ್ಕಾರ. ಎಂಟನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪರಿಷ್ಕೃತಗೊಂಡಿರುವಂತಹ ಪಠ್ಯ ಪುಸ್ತಕ ಭಾಗ ಒಂದು ಮತ್ತು ಭಾಗ ಎರಡು ಇರುವಂತದ್ದು. ಈ ಒಂದು ಭಾಗ ಒಂದು ಮತ್ತು ಭಾಗ ಎರಡರಲ್ಲಿ ಇರುವಂತಹ ಗದ್ಯ, ಪದ್ಯ, ಪಠ್ಯಪೂರಕ ಅಧ್ಯಯನಗಳು ಯಾವುವು ಇವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಎಂಟನೇ ತರಗತಿಯ ಸಿರಿ ಕನ್ನಡ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪರಿಷ್ಕೃತಗೊಂಡಿರುವಂತದ್ದು. ಇದರಲ್ಲಿ ಭಾಗ ಒಂದು ಪಠ್ಯಪುಸ್ತಕದಲ್ಲಿರುವಂತಹ ಗದ್ಯ, ಪದ್ಯ ಮತ್ತು ಪೂರಕ ಅಧ್ಯಾಯಗಳು ಯಾವುವು ಇವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇಲ್ಲಿ ಭಾಗ ಒಂದು ಪ್ರಥಮ ಭಾಷೆ ಕನ್ನಡ ವಿಷಯದಲ್ಲಿ ಇಲ್ಲಿರುವಂತಹ ಒಂದು ಪರಿವಿಡಿಯ ಗದ್ಯ, ಪದ್ಯ ಮತ್ತು ಪೂರಕ ಅಧ್ಯಾಯಗಳನ್ನು ನೋಡ್ಕೊಂಡು ಬಂದಾಗ ಈ ರೀತಿಯಾಗಿ ಇರುವಂತದನ್ನ ನಾವು ಗಮನಿಸ್ತೇವೆ. ಗದ್ಯ, ಮೊದಲನೇ ಗದ್ಯ ಇರುವಂತದ್ದು ಮಗ್ಗದ ಸಾಹೇಬ, ಬಾಗಲೋಡಿ ದೇವರಾಯರವರು ಬರೆದಿರುವಂತಹ ಒಂದು ಮಗ್ಗದ ಸಾಹೇಬ ಅನ್ನೋದು ಮೊದಲನೇ ಗದ್ಯ ಆಗಿರುವಂತದ್ದು. ಇನ್ನು ಎರಡನೇ ಗದ್ಯ ಸಾರ್ಥಕ ಬದುಕಿನ ಸಾಧಕ, D V G N S Lakshminarayana Bhat ಅವರು ಬ ರಚಿಸಿರುವಂತಹ ಎರಡನೇ ಗದ್ಯ ಇಲ್ಲಿರುವಂತದ್ದಾಗಿದೆ. ಇನ್ನು ಮೂರನೇ ಗದ್ಯ ನೀರು ಕೊಡದ ನಾಡಿನಲ್ಲಿ, ನೇಮಿಚಂದ್ರ ಅವರು ರಚಿಸಿರುವಂತದ್ದು ಆಗಿರುವಂತದ್ದು. ಇನ್ನು ನಾಲ್ಕನೇ ಗದ್ಯ ಯಶೋಧರೆ ಅನ್ನುವಂಥದ್ದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ರಚಿಸಿರುವಂತಹ ಗದ್ಯ ಆಗಿರುವಂತದ್ದು. ಇನ್ನು ಪದ್ಯ ಭಾಗದಲ್ಲಿ ಮೊದಲನೇ ಪದ್ಯ ಕನ್ನಡಿಗರ ತಾಯಿ, ರಾಷ್ಟ್ರಕವಿ ಎಂ ಗೋವಿಂದ ಪೈ ಅವರು ರಚಿಸಿರುವಂತದ್ದು. ಇನ್ನು ಎರಡನೇ ಪದ್ಯ ಭಾರತೀಯತೆ ಇರುವಂತದ್ದು ಕೆ ಎಸ್ ನರಸಿಂಹಸ್ವಾಮಿ. ಇನ್ನು ಮೂರನೇ ಪದ್ಯ ಇರುವಂತದ್ದು ಬೇವು ಬೆಲ್ಲದೋಳಿಡಲೇನು ಫಲ ಅಂತ ಹೇಳಿ ಇರುವಂತದ್ದಾಗಿದೆ, ಪುರಂದರದಾಸರು ರಚಿಸಿರುವಂತದ್ದು. ಇನ್ನು ನಾಲ್ಕನೇ ಪದ್ಯ ಸೋಮೇಶ್ವರ ಶತಕ ಇರುವಂತದ್ದು ಪುಲಿಗೇರಿ ಸೋಮನಾಥ ರಚಿಸಿರುವಂತದ್ದು ಆಗಿದೆ. ಇನ್ನು ಪಠ್ಯಪೂರಕ ಅಧ್ಯಯನದಲ್ಲಿ ಮೊದಲನೇ ಪಠ್ಯಪೂರಕ ಅಧ್ಯಯನ ಸಾರ್ಥಕ ಪದ್ಯ ಇರುವಂತದ್ದು ದಿನಕರ್ ದೇಸಾಯಿ ಅವರು ರಚಿಸಿರುವಂತದ್ದು. ಇನ್ನು ಎರಡನೇ ಪಠ್ಯಪೂರಕ ಅಧ್ಯಯನ ಇರುವಂತದ್ದು ಆಹುತಿ ಗದ್ಯ ಇರುವಂತದ್ದು ಕೊಡಗಿನ ಗೌರಮ್ಮ ರಚಿಸಿರುವಂತದ್ದು. ಇನ್ನು ಮೂರನೇ ಪಠ್ಯಪೂರಕ ಅಧ್ಯಯನ ಇರುವಂತದ್ದು ಮಗಳಿಗೆ ಬರೆದ ಪತ್ರ, ಜವಾಹರ್ಲಾಲ್ ನೆಹರು ಅನುವಾದ ತೀತಾ ಶರ್ಮಾ ಮತ್ತು ಸಿದ್ದುನಹಳ್ಳಿ ಕೃಷ್ಣ ಶರ್ಮಾ ಅವರು ಅನುವಾದ ಮಾಡಿರುವಂತದ್ದು ಆಗಿದೆ. ಈ ರೀತಿಯಾಗಿ ಮೊದಲನೇ ಭಾಗದ ಒಂದು ಪಠ್ಯಪುಸ್ತಕದಲ್ಲಿ ಇರುವಂತಹ ಗದ್ಯ, ಪದ್ಯ ಮತ್ತು ಪೂರಕ ಅಧ್ಯಾಯಗಳಾಗಿರುವಂತದ್ದು. ಇನ್ನು ಭಾಗ ಟೂ ನಲ್ಲಿ ಇರುವಂತಹ ಗದ್ಯ, ಪದ್ಯ ಮತ್ತು ಪೂರಕ ಅಧ್ಯಯನಗಳನ್ನು ನೋಡೋಣ. ಎಂಟನೇ ತರಗತಿಯ ಸಿರಿ ಕನ್ನಡ ಪ್ರಥಮ ಭಾಷೆ ಕನ್ನಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರಿಷ್ಕೃತ ಭಾಗ ಟೂ ಎಂಟನೇ ತರಗತಿಯ ಒಂದು ಪಠ್ಯಪುಸ್ತಕದಲ್ಲಿರುವಂತಹ ಗದ್ಯ ಭಾಗದಲ್ಲಿ ಐದನೇ ಗದ್ಯ ಇರುವಂತದ್ದು ಹೂವಾದ ಹುಡುಗಿ ಎ ಕೆ ರಾಮಾನುಜನ್. ಇನ್ನು ಆರನೇ ಗದ್ಯ ಇರುವಂತದ್ದು ತಲಕಾಡಿನ ವೈಭವ ಹಿರೇಮಲ್ಲೂರು ಈಶ್ವರನ ರಚಿಸಿರುವಂತದ್ದಾಗಿದೆ. ಇನ್ನು ಏಳನೇ ಗದ್ಯ ಇರುವಂತದ್ದು ಅಮ್ಮ you are Ananthamurthy ಕೃತಿಕಾರರಾಗಿರುವಂತದ್ದು. ಇನ್ನು ಎಂಟನೇ ಗದ್ಯ ಸಪ್ತಾಕ್ಷರಿ ಮಂತ್ರ ಇರುವಂತದ್ದು ಮುದ್ದಣ್ಣ ಅವರು ಕೃತಿಕಾರರಾಗಿರುವಂತದ್ದು ಆಗಿದೆ. ಇನ್ನು ಪದ್ಯ ಭಾಗದಲ್ಲಿ ಐದನೇ ಪದ್ಯ ಇರುವಂತದ್ದು ಬಹುಮಾನ ಕುವೆಂಪು ಅವರು ರಚಿಸಿರುವಂತದ್ದಾಗಿದೆ.
ಇನ್ನು ಆರನೇ ಪದ್ಯ ಇರುವಂತದ್ದು ಗೆಳೆತನ, ಚನ್ನವೀರ ಕಣವಿಯವರು ರಚಿಸಿರುವಂತದ್ದು. ಏಳನೇ ಪದ್ಯ ಇರುವಂತದ್ದು ವಚನಾಮೃತ, ಅಲ್ಲಮ ಪ್ರಭು, ಆಯ್ದಕ್ಕಿ ಮಾರಯ್ಯ, ಅಮುಗೇರಾಯಮ್ಮ, ಶಿವಶರಣೆ ಲಿಂಗಮ್ಮ ಇರುವಂತದ್ದು. ಇನ್ನು ಎಂಟನೇ ಪದ್ಯ ಇರುವಂತದ್ದು ರಾಮಧಾನ್ಯ ಚರಿತೆ, ಕನಕದಾಸರವರು ಆ ರಚನಾಕಾರರಾಗಿರುವಂತದ್ದು. ಇನ್ನು ಪಠ್ಯಪೂರಕ ಅಧ್ಯಯನದಲ್ಲಿ ನಾಲ್ಕನೇ ಪಠ್ಯಪೂರಕ ಅಧ್ಯಯನ ಕಟ್ಟುವೆವು ನಾವು ಪದ್ಯ ಇರುವಂತದ್ದು ಎಂ ಗೋಪಾಲಕೃಷ್ಣ ಅಡಿಗ. ಇನ್ನು ಇನ್ನು ಐದನೇ ಪಠ್ಯಪೂರಕ ಅಧ್ಯಯನ ಇರುವಂತದ್ದು ಆಟೋ ರಿಕ್ಷಾದ ರಸಪ್ರಸಂಗಗಳು ಗದ್ಯ ಇರುವಂತದ್ದಾಗಿದೆ, ಎಚ್ ನರಸಿಂಹಯ್ಯ. ಇನ್ನು ಆರನೇ ಪಠ್ಯಪೂರಕ ಅಧ್ಯಯನ ಇರುವಂತದ್ದು ಸೀಮೆ ಗದ್ಯ ಇರುವಂತದ್ದಾಗಿದೆ, ಚಂದ್ರಶೇಖರ್ ಕಂಬಾರ್ ಅವರು ಕೃತಿಕಾರರಾಗಿರುವಂತದ್ದು. ಹೀಗೆ ಈ ಒಂದು ಪರಿಷ್ಕೃತ ಪಠ್ಯಪುಸ್ತಕದಲ್ಲಿರುವಂತಹ ಗದ್ಯ, ಪದ್ಯ ಮತ್ತು ಪಠ್ಯಪೂರಕ ಅಧ್ಯಯನಗಳಾಗಿರುವಂಥದ್ದು. ಇವೆಲ್ಲವುಗಳಿಗೆ ಸಂಬಂಧಿಸಿದಂತೆ ಆ, ಅಭ್ಯಾಸದ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಸಹ ಸಿದ್ಧಪಡಿಸ್ತಾ ಇರುವಂತದ್ದು. ಅವುಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಕೊಟ್ಟಿರ್ತೇವೆ, ಚೆಕ್ ಮಾಡ್ಕೊಳ್ಬಹುದಾಗಿರುವಂತದ್ದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.